ಎಂಪ್ಲಾಯ್ಮೆಂಟ್ ಈಸ್ ಇಂಪಾರ್ಟೆಂಟ್ ವಾಟ್ ಎವರ್ ಈಸ್ ದರ್ ಲೈಕ್ ಯು ದೆ ಮ್ಯಾನ್ ಆಪರ್ಚುನಿಟಿ ಅವರು ರೆಕ್ಟಿಫೈ ಮಾಡ್ಕೊಳ್ಳಿ ಅರ್ಥ ಆಯ್ತಾ ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು ಮತ್ತೊಂದು ಆಗಬೇಕು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ ಶಕ್ತಿನೂ ಬರಲ್ಲ ಯಾವುದಕ್ಕೂ ಶಕ್ತಿ ಬರಲ್ಲ ಅರ್ಥ ಆಯ್ತಾ ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರು ನನಗೆ ಗೊತ್ತಿಲ್ಲ ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ ವಿ ಶುಡ್ ನಾಟ್ ಲುಕ್ ಅಟ್ ವಿ ಯಾವ ಲುಕ್ಕಟ್ಟೆ ಲಾಲ್ ಏನಾದ್ರು ತಪ್ಪಾಗಿತ್ತು ಅಂದರೆ ಲೆಕ್ಟೈ ರೆಕ್ಟಿಫೈಡ್ ಇವತ್ತು ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ ಇಷ್ಟು ಮಾತ್ರ ಗೊತ್ತು ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ಗೂರು ಹತ್ರ ಫೋನ್ ಮಾಡಿದೆ ನನಗೆ ಗೊತ್ತಿರಲಿಲ್ಲ ನಾನು ಟಿ ವಿಲಿ ನೋಡಿದೆ ನಾನು ಟಿ ವಿಲಿ ನೋಡಿದೆ ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡುವ ತಪ್ಪು ಮಾಡಿರ್ತಾರೆ ಬಟ್ ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು ದಿಸ್ ಇಸ್ ಮೈ ಸಜೆನ್ ಟುಡೆಂಟ್ ಸುಪ್ರೀಂ ಕೋರ್ಟ್ ಇನ್ಸಿಡೆಂಟ್ ಕೋರ್ಟ್ ಇನ್ಸಿಡೆಂಟ್ ಬಹಳ ತಪ್ಪದು ಯಾರೇ ಆಗಲಿ ನ್ಯಾಯ ನ್ಯಾಯ ಕೊಡ್ತಾ ಇರೋ ಜಾಗ ಇವರ ಇದನ್ನ ಅಧರ್ಮ ತೋರಿಸೋದು ಅವರ ಈ ತರ ಮಾಡೋದು ಖಂಡಿಸಬೇಕು ಆಕ್ಷನ್ ತಗೋಬೇಕು ದೋ ಸುಪ್ರೀಂ ಕೋರ್ಟ್ ಜಡ್ಜು ಏನು ಆಕ್ಷನ್ ತಗೋಬಿಡಿ ಅಂತ ಹೇಳಿದ್ರು ಕೂಡ ಅದು ತಗೋಬೇಕು ಕಾನೂನು ಪ್ರಕಾರ ಏನ್ ಮಾಡಬೇಕು ಅದಕ್ಕೆ ಮಾಡಬೇಕು ಟನಲ್ ರೋಡ್ ಐ ಸ್ಪೀಕ್ ಸಪ್ರೇಟ್ಲಿ ಇನ್ ದಿ ಬೆಸ್ಟ್ ಇಂಟ್ರೆಸ್ಟ್ ಆಫ್ ಬ್ಯಾಂಗ್ಳೂರ್ ನಾವು ಯಾವ ಲಾಲ್ಬಾಗ್ನು ಡ್ಯಾಮೇಜ್ ಮಾಡೋಕೆ ಹೋಗಲ್ಲ ನಮಗೂ ಗೊತ್ತಿದೆ ಲಾಲ್ಬಾಗ್ ಎಷ್ಟು ಪವಿತ್ರವಾದ್ದು ಇದೆ ಎಲ್ಲಿ ಜಾಗ ಇದೆ ಅನ್ನೋದು ಆಗಿದೆ ನಾನೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ ಯಾರು ಆತಂಕ ಬೇಡ ನೆಕ್ಸ್ಟ್ ಸಾಟರ್ಡೆ ಸಂಡೇ ಐ ಆಮ್ ವಿಸಿಟಿಂಗ್ ಲಾಲ್ಬಾಗ್ ವಿತ್ ಆಲ್ ಮೈ ಅಫೀಕ್ಷನ್ ನನಗೆ ಗೊತ್ತಿಲ್ಲ ಅದು ನನ್ನ